ಒಂಜಿ ಅಗಲ ಟ್ಯಾಲೆಂಟ್ ಒಂಜಿ ಪಿದೆ ಕಾಣಪತ್ತಿನ ಒಂಜಿ ಪ್ರೋಗ್ರಾಮ್ ಒಂದುಂಡು.
ನೀವು ನೋಡ್ತಿದ್ದೀರಾ ಉಡುಪಿಯ ಹೊಸ ಪ್ರತಿಭೆ.
ಉಡುಪಿದನ ಹಾ.
ನಡೀತಾ ಇದೆ, ಖುಷಿ ಆಗ್ತಾ ಇದೆ.
ಹಾ.
ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಹದಿನೈದು ಮಕ್ಕಳು ಪಾರ್ಟಿಸಿಪೇಟ್, ಹದಿನೈದು ಸ್ಕೂಲಿನ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಹಾ, ಹದಿನೈದು. ಕರ್ನಬಲ್ ಹ್ಮ್ My dress ಏನ ಬೊಲ್ದು ಬೊಲ್ದು
ಒಂಜಿ ಒಂಜಿ ಬೈ.
ಎಂಕಲ್ ಒಂಜಿ ಒಂಜಿ
ಕಾರ್ಡ್ ಪಾಡ್ದೆ ಒಂಜಿ ಫ್ಯಾನ್ಸ್ ಕ್ಲಬ್ ತುಲೆ ಮಲ್ಪೊಂಜಿ ಹಾಕಿ ವ್ಲಾಗ್ ತುಲೆ ವ್ಲಾಗ್ ತೂವೊಂದುಲ್ಲೆರ್. ಯಾಕೋ ಹುಡುಗಿ ಹುಡುಗಿ ಅಂತ ಸಾಯ್ತೀಯ. ಬಾಳೆಹಣ್ಣು ಸೇವೆ ಎನ್ನ ವಿದೇಶ ಅವರಿಂದ. Hi hello welcome back to our channel COASTAL MINDZ STUDIO. ಯಾನಿಗಲ ಮೋಕೆದ ಧೀರಜ್. ಸಮಸ್ಯೆ ಮಾತೆರೆಗ್ಲಾ ಮಿ ದಾನಿಂಚ ಟಿಪ್ ಟಾಪ್ ಆದ್ ರೆಡಿ ಅದು ಫೋನ್ ಇಲ್ಲ ಬಂದಿಗಲ ಇನ್ನೊಂದು ಇಪ್ಪಾರು ಅನಿಗಲ ಮಾತೆರ್ಲ ಮಾರ್ನಿಂಗ್ ಬ್ಲಾಗ್ ದುಪ್ಪಲೆ ಎಂಕಲ್ನ ಒಂಜಿ ಫಸ್ಟ್ ಸ್ಟೆಪ್ ಡ್ಯಾನ್ಸ್ ಕ್ಲಾಸ್ ಮೊಗಲ ಒಂಜಿ ಒಂಜಿ ಒತ್ತಿರ್ದು ಒಂಜಿ ಮುಲ್ಪ ಒಂಜಿ ಮಲ್ಲ ಪ್ರೋಗ್ರಾಮ್ ಆವೊಂದುಂಡು. ಆ ಒಂಜಿ ಒಲ್ಪ ಪಂಡ ನಮ್ಮ ಟೌನ್ ಹಾಲ್ ಪುರಭವನ ನಮ್ಮ ಅಜ್ಜರ್ ಕಾರ್ಡ್ ಪಂಡ ಈ ಆ ಒಂಜಿ ಸ್ಪೆಷಲ್ ಜೋಕುಲು ಒಂಜಿ ಏನಪ್ಪ ಪನ್ಪ ಆಗಲಿಗೋಸ್ಕರ ಮನ್ಪುನಂಚಿನ ಒಂಜಿ ಅಗಲ ಟ್ಯಾಲೆಂಟ್ ಒಂಜಿ ಪಿದೆ ಕಾಣಪತ್ತಿನ ಒಂಜಿ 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 ಇಂದ ಒಂದುಂಡು ಮಲ್ಲ ಪ್ರೋಗ್ರಾಮ್ ಆವೊಂದುಂಡು. ಅಂಚದ ಸೆಂಕಲ್ ಡ್ಯಾನ್ಸ್ ಉಂಡು ಬಂದು ಪಂದಿತ್ತ ಐತ ಪ್ರಾಕ್ಟೀಸ್ ತೂಯರ್ ಮಾತೆಲ್ಲ ಮೊನ್ನೆ ಆತಿನ ಇನ್ನು ಐತ ಕಾರ್ಯಕ್ರಮದ ಒಂಜಿ ದಿನ. ಅಂಚದ ಈ ಸ್ಯಾನ್ ಪೋಂದಲ್ಲ ಅಡಿಗೆ ಪುರ ನಮ್ಮ ಟೀಮ್ ಪುರ ಅಲ್ಪ ಒಲ್ಲೇರು ಆಲ್ರೆಡಿ. ಇವಾಗ ಅಕ್ಷತ ಕನಕ ವಿಶಾಲ್ ವಿಕಾಸ್ ಬ- ಆ, ವಿಕಾಸ್ ಭಾಯ್ ಇದೆ ಆ ವ್ಲಾಗ್ ಸರ್ ರಾಯಲ್ ಇಲ್ಲಿ. ಅಂಚದ ಸೆಂಕಲ್ ಪೋಯಿ ಬೇಗ ಅಡಿಗೆ ಸುರುಕೊಂಜಿ ಪೆಟ್ರೋಲ್ ಪಾಡ್ದು ಬೊಕ್ಕ ನಮ್ಮ ನಮ್ಮ ಕಾಪು ಪಂಡ ಆಕ್ಚುಲಿ ಸಾರಿ ಸಾರಿ ಕಾಪಾತ್ ಅಜ್ಜರ್ ಕಾರ್ಡ್ ಇಸ ಒಂಚೂರು ಲೇಟ್ ಆತನ ಆಕ್ಚುಲಿ ಪೋಯಿ ಒಂಚೂರು ಸುರುಕ್ ಪೆಟ್ರೋಲ್ ಪಾಡ್ಗ ಆವಿಡ್ದು ಬೊಕ್ಕ ನಮ್ಮ ಪೋಯ್ ಅಡೆ ಅವೇ ಸುರುಕೊಂಜಿ ಪೆಟ್ರೋಲ್ ಪಾಡ್ಗ ನಮ್ಮ ఒక ಅಡೆಗೆ ಪೋದೆ ವ್ಲಾಗ್ ಮಲ್ಪ ಅಡೆಗೆ ಪೋದು ಇಸ ಆಕ್ಚುಲಿ ಲೇಟ್ ಆತನ ಇಸ ಅಕ್ಷತಕ್ಕೆ ಇಸ್ ದೊಂಕ್ ಬೇರೆ ನನ್ನ ಪಾಡ್ದಲ್ಲಿ. Bye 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 late late ಮುಲ್ಪ ಸೊ ಒಂಜಿ ತುಲೆ ಸರ್ಕಸ್ ಲಾ ಒಂದುಂಡು ಮುಲ್ಪ ನಮ್ಮ ಗ್ರೇಟ್ ರಾಜ್ಕಮಲ್ ಸರ್ಕಸ್ ಮುಲ್ಪ. ಹಾಯ್ ಮನೀಶ್ ಬಕ ಎಂಚಲ್ಲ ಎಸ್ತುಲೆ ಎಂಕಲ ಇನಿ ಇನ್ನಿತ ಪ್ರೋಗ್ರಾಮ್ ಬೈದಿಂತುಲೆ ಏರ್ ಬಂದೆ. ಹಾ ಎಂಕಲ್ ಮನೀಶ್ ಇರ್ತುಲೆ ಹರ್ಷಿತ್ ಬಕ ಎಂಚಲ್ಲ ಏರ್ನ ಬರ್ತಡೇನಾ ಅಣ್ಣತ್ತ ರೈಸ್ ಹ್ಯಾಪಿ ಬರ್ತಡೇ.
ಹ್ಯಾಪಿ ಬರ್ತ್ಡೇ ಬಂದು.
ಇನ್ನಿತ ಪ್ರೋಗ್ರಾಮ್ ಎಂಕಲನೆ ಎಂಗ ಡ್ಯಾನ್ಸ್ ಮಾತಾಡ ಮುಲ್ಪ ಇದೇನಾ ಮೋಣ ಬರೋಣ ಗೆಪ್ಲಿ ಅದೇ ಹಾ ನೀನು ಸರಿಯಾ ಎಂಕಲ್ ಬೋದಿಪ್ಪಾವ. ಹಾ ಬಟನ್ ಫುಲ್ ರೈಸ್ ಆಗ ಬರ್ತೇನೆ ಉಲೇ ಬರ್ತೆ ಗೈಸ್ ಪೋಯಿನ ಮೈಸೂಲ ಇದು ಎಂಕ್ ದೆಕ್ಕು ಅಂದ್ರೆ ತುಲೆ ಎತ್ತು ಜೋಕುಲು ಬಂದೆ.
ಈ ಬೊಟ್ಟನ ವಿಡಿಯೋ ಮಲ್ತ್ ಪಾಡ್ಲ.
ನಾನು ಎಣಿಸಿದ ಕಾಲ್ ಮಾಡಬೇಕು.
ಹೆಜ್ಜೆ ಸಂಭ್ರಮದ ಗಾಯ್ಸ್ ಇತ್ತದಲ್ಲಿ ರಡ್ ರೆಡಿ ಒಂದಿಲ್ಲ ಒಂದ್ ರೆಡಿ ಆತ ಬಿಫೋರ್ ಕತೆ ತಲೆ ಒಂದು ಲಕ್ಷ ರೆಡಿ ಮಲ್ಪನ ಅಂತ ಬರ್ಲ ವಾ ಸ್ಟೇಜ್ ಪ್ರೋಗ್ರಾಮ್ ತೋಜವೆ ಅಂತದೆ.
ಮನವೇ ಓ ಮನವೇ ನೀ ಅಳುಕದಿರು, ಮಳೆಯೋ ಬರಸಿಡಿಲೋ ನೀ ನಡೆಯುತ್ತಿರು.
ಗಣೇಶ ಕೊರೆನ್ ತೋಜವೆ.
ಗಾಯ್ಸ್, ನಾವಿವತ್ತು ನೋಡುವಾಗ
ಗೈಸ್, ಹಾಗೆ ನಮ್ಮ ವಿಡಿಯೋ because ಬರ್ತಿತ್ತಲ್ಲಿ ಆಫ್ಟರ್ ಲಾಂಗ್ ಟೈಮ್ ಒಂಜಿ ವ್ಲಾಗ್ ಒಂದು ತುಲಿ because sir ಏರ್ಲ ರಡ್ಡು ಪೊರ್ಲದ ಮಾತೇರ
ಜೀವನದಲ್ಲಿ ಯಾವತ್ತು ಯಾವುದರಿಂದನೂ ನಾವು ಬೀಳಬಾರ್ದು.
ಅದರಿಂದ ನಾವು
ಅದು ಇವತ್ತು ಪೊರ್ತುಬೆ ಬರ್ನಾಗ.
ಏ ಏ ಪೊಣ್ಣಲ್ಲ ಯಾಕೋ ಹುಡುಗಿ ಹುಡುಗಿ ಅಂತ ಸಾಯ್ತೀಯ ತಿತ್ತಿ ಪೊಣ್ಣಲ್ಲ. Desi things will be same. Hi Nikhita, ಮತ್ತೆ ವಿಶೇಷ ನಿಮ್ಮ ಇಂಟ್ರೊಡ್ಯೂಸ್ ಮಾಡತ್ತೆ ನಿಖಿತಾ, ನೀವು ಯಾರು? ಆ ವಿಕಾಸ್ ನವರ. ನಮಸ್ಕಾರ ನಮಸ್ಕಾರ. ಏ ಎನ್ನದೇ. ಹಾ ನಮಸ್ಕಾರ, ಬಾರಿ ಅಪರೂಪದವರು. ವ್ಲಾಗ ಒಂದುಂಡ್ಯಾ?
ಗಲೀಜು ಬರ್ತೆ ಅಷ್ಟೇ.
ಆ ಗಾಯ್ಸ್, ಇಸೆ ಎಂಕಲ್ ಒಡೆ ಪೋಂದಿಲ್ಲ ಪಂಡ ಇನ್ನು ಇನ್ನು ಫ್ರೂಟ್ಸ್ ಕಾಣರೆ, ಫ್ರೂಟ್ಸ್ ಕಾಣರೆ ಬಂದು ಏನು. ಹಾ ಎಂಕಲ ವ್ಲಾಗ್ ಒಂದು ಕತನೆ ಒಂದು ಸಬ್ಸ್ಕ್ರೈಬ್ ಮಲ್ಪರೆ ಬಂದೆ, ಸಬ್ಸ್ಕ್ರೈಬ್ ಮಲ್ಪಲೆ. ಹಾ ಹೌದ್ರಿ. ಹಿರೇನ್ ಹಿರೇನ್ ಫುಲ್ ರೈಸ್ ಆಗ. ಆಯ್ ಮನೀಶ್ ಬಲ್ಪ್ ಅಂತಲೇ ತಗೊಂಡ್ರೆ. ಏ ಮನೀಶ್ ಮನೀಶ್ ಬೊಕ್ಕ ಆಯ್ ಬೊಕ್ಕ ಸಿಕ್ಕ ಸುಮಂತ. ಮತ್ತೆ ವಿಶೇಷ ಅಲ್ಲ? ಹಾ ವ್ಲಾಗ, ಹಾ ವ್ಲಾಗ ಅಲ್ಲ. ಈಗ ತರಕಾರಿ ಎತ್ಲಿಕ್ಕೆ ಉಂಟು, ತರಕಾರಿ ಎತ್ಲಿಕ್ಕೆ ಆಯ್ತಾ? ಆ ಪಾತ್ರೆ ವೇಂಡ ಸೀನ್ ಅದಿತ್ತರ ಬಾಳೆಹಣ್ಣು ಸೇವೆ, ಬಾಳೆಹಣ್ಣು ಸೇವೆ. ಏನ ಬದರೇನ ವಿಜೇಶ್ ಅವರಿಂದ.
ನಮ್ಮೊಂದಿಗೆ ಕಾರ್ಯಕ್ರಮದ ಉದ್ಘಾಟಕರಾಗಿ ಧನ್ಯವಾದಗಳು.
ಗಾಯ್ಸ್, ತುಲೆ ಒಂಜಿ ಅವಸ್ಥೆ ತುಲೆ. ಈ ಸೆಂಕಲ್ ಒಂಜಿ ಪಣ್ಣುಲೆ ಒಂಜಿ ಅಂಬ್ರಲ ಟಾಪ್ ಒಂಚೂರು ಏನ ಪಂಡ ಅಂತ ಲೂಸ್ ಆವೊಂದಿತ್ತಲ್ಲ, ಐಕ್ ಫಿಟ್ the ಪೋಯ್ ನೈ ಎಂಕಲ್ ಭಾಷೆ ಪೋಯಿನ್ ಬಸ್ ಬರ್ರೆಗ್ ಭಾಷೆ ಪಾಪ ಮೊಗಲು ಪೂರ ಕುಂಟು ಪೂರ ಮೂಲು ಬಿಡ್ದು ಭಾಷೆ ಓದ್ತೀರ್ ಭಾಷೆ ಅಂತಿನಲ್ಲ. ಇತ್ತ ಬತ್ತ ಅಗಲ ಅಲ್ಲೇ ಉಲ್ಲೇರಿ ಸರ್. ಅದೇ ಚೂರ್ಲ ಚೂರು ಇಂಚಿನ ಮಾರೆ. ಗೈಸ್, ನಮ್ಮ ಭಾಷೆಗೆ ಬೈದ ತುಲಿ ಎಂಕಲ್ ಒಂಜಿ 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 ಫ್ಯಾನ್ಸ್ ಕ್ಲಬ್ ತುಲೆ ಮಲ್ಪೊಂಜಿ ಹಾಕಿ ವ್ಲಾಗ್ ತುಲೆ ವ್ಲಾಗ್ ತೂನುಲ್ಲೇರೆ. ಆ ಒಂದು ಮುರಣಿದ ವ್ಲಾಗ್ ಎಂಕಲ್ ಬರ್ತೀನ. ಒಂದು ವ್ಲಾಗ್ ನೆಕ್ಸ್ಟ್ ಬರ್ಪುಂಡು ತುಲೆ. ಅತೆ ಅದೇ ಐಸ ಒಂತಲೆ ಶೋಕುಂಡ ತಮ ರೈಸ್ ಫುಲ್ ರೈಸಿನ ಮಾರೆ ತಾನಿ ತಂದ ಇರಾಗ ಇರಾಗ ಹೋಗೈತನ್ನಿ ನವ್ಯಾಗ ಗೆತ್ತಂದು ಜರ ಹಾಂ ಕಾಪಿರೈಟ್ ಬರ್ ಕಾಪಿರೈಟ್ ವಿಡಿಯೋ.
ನೆಂಚಿನ
My dress ಏನ ಬಲ್ದ ಪಾ ಬಲ್ದ ಕಾಡುಂದೆ ಪಾಡ್ದ ದೇಶ ಇನ್ನಿತ ಲವ್ ಸಾಂಗ್ ನೀ ಸಿಗೋವರೆ ಲವ್ ಸಾಂಗ್ ಆಗ್ತದಲ್ಲ. ಸರಿ ಸರಿ, ಎಸ್, thank you. ಓಯ್ ಓಯ್, ಬೇರ್ನ ಬಾಲೆ, ಓಯ್ ಓಯ್, ಬೇರ್ನ ಬಾಲೆ, ಬೇರ್ನ ಬಾಲೆ.
ಒಂಜಿ ಒಂಜಿ ಬೈ ಚಿನ್ನ ಕೊಂಗಟ ಬರು ಕೊಂಗಟ ಕೊಂಗಟ ಕೊಂಗಟ.
ಹ್ಮ್ ಕೊಂಗಣ್ ಮುಕುಟಿ
ಆಯ್ ಬಂಗಾರ ಪೆಟ್ಟಿ ಕೊಪ್ಪು ಬಂದು ಪೆಟ್ಟಿ ಕೊಪ್ಪು
ಪೆಟ್ಟಿಂಗ್ ಬೊಕ್ಕ ನಪ್ಪೋಡು ಶೋಕು ಮಲ್ತದ ಅವೇ.
ನಪ್ಪುಜು ಕೊಂಗತ ಕೊಂಗತ ಮಂಪಡು.
ಆಯ್ತು, ಒಂಜಿ ಸೀರೆ ಒಂಜಿ ಕಮ್ಮಿ ಅದಿತ್ತಂದು ಅವು ಒಂದು ರಕ್ಷಣೆ ಒಂಜಿ ಅಣ್ಣ ಚೌ ಪೋಂದಿಲ್ಲ ನಮ್ಮ ಮಾಸ್ಟರ್ ಡ್ರಾಮಾ ಆರ್ಟ್ಸ್ ಅಡೆಗೆ. ಅದೇ ಒಂಜಿ ಮುರಣಂಜಿ ನಾಲ್ ಪನ್ಪಿನದ ಐನ್ ಪನ್ಪಿನದಲ್ಲ ಒಂಜಿ ಮಲ್ಪುಣು ಮಾರಿಶ
ಆಮೇಲೆ ಗೊತ್ತಿತ್ತು ಜನ ಆ ಪೊನ್ನಾಗ.
ಏರಿಗೆ ಆಯ್ತು ಈಗ ಪೋಯಿನ ಇಸ ತೃಪ್ತ ಕಾರಣ ಒಂಜಿ ಕೋಟ್ ಪಾಡ್ರ ನಾವು ಡ್ಯಾನ್ಸ್ ಅವು ಫಸ್ಟ್ ಮೆಂಬರ್ ಪೋಯ್ ಪೋಯರೆ. ಸೊ ಎಂಕ್ಲೆ ಸಿಕ್ಕುದು ಮುಲ್ಪ. ಅದೇ ಅದೇ ಏ ಈಶ್ವರ್ ಈಶ್ವರ್ ಫುಲ್ ಬ್ಲಾಗಡ್ ಅಡೆ ಪೋಯಿ ಅಲ್ಪ ಕಾತೊಂದು ಈಶ್ವರ್ ಮಲ್ಪೆ ಈಶ್ವರಣ್ಣ ಎಂಕಲ ಮೋಕೆದ ಆರು ಇತ್ತು ಬರ್ಪೇರ ಅಂತ ಬರ್ತದೆ ಕಾರಣ welcome ಮಲ್ಪಡು ಪೋಯ್ ನಮ್ಮ. ಓಯ್ ಬಲೆ ಏತ್ ಪೊರ್ತು ಮಾರ ಒಂಜಿ ಜನ. ಆ ಚಂದನ ಚಂದನದಿಂದ ಬಂದ ಮತ್ತೆ ಪಂಡ ಜೋಕುಲು ಮತ್ತೆ ಡ್ಯಾನ್ಸ್ ಮಾತುಂಡು ಮುಲ್ಪ ಅಂಚ ಪೊಲೀಸ್ ರೆಡಿ ಆವೊಂದುಲ್ಲೆರ್ ಪೊನ್ನಿ ನಿಕಲ್ ತೋಜೊತ್ತುಲ್ಲ ಒರಿ ಟೀಮ್.
ಜನ ವೇದಿಕೆಗೆ ಬರಬೇಕು ಅಂತ ಕೇಳಿಕೊಳ್ತಾ ಇದ್ದೀವಿ. ಶ್ರೀಶಾ ನಾಯಕ್ ಅವರು ಯುವ ನಾಯಕರು ಬೇಕು. ನಮ್ಮ ದೇವರ ಇದ್ದಾರೆ, ದಯವಿಟ್ಟು ವೇದಿಕೆಗೆ ಬರಬೇಕು ಸರ್. ಹೆಜ್ಜೆ ಸಂಭ್ರಮದ ವೇದಿಕೆ ಇದು. ಮೂರನೆಯ ತಂಡ ಇನ್ನಷ್ಟೇ.
ಬೇಕಾ ಸರ್ ಬೊಕ ಎಂಚ ಒಂದು ಪ್ರೋಗ್ರಾಮ್ ಮಾತ ಏ ಒಂದಿಯಾ
ಯಾ ನನ್ ಮಗ ಎಲ್ಲೋದ್ರೂ ಕ್ಯಾಮ್ರಾ ಎತ್ಕೊಂಡು ಬಂದ್ಬಿಡ್ತಾನೆ.
<laughs>
ಅತ್ಮೆ ನಾವು ಕರೆಕ್ಟ್ ಆಗಿ ಹೇಳ್ತಿದ್ದೀವಿ.
ದೇವರ ಮಕ್ಕಳು ವಿಶೇಷ
ಎಲ್ಲಿ ಎಂಚ ಅಕ್ಷತಕ್ಕ ಬೊಕ ಎಂಚ ಒಂದು ಪ್ರೋಗ್ರಾಮ್ ಮಾತ? ಹಾ,
ನೀವು ನೋಡ್ತಿದ್ದೀರಾ ಉಡುಪಿಯ ಹೊಸ ಪ್ರತಿಭೆ.
ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ. ತುಂಬಾ ಒಳ್ಳೆ ರೀತಿಯಲ್ಲಿ ನಡೀತಾ ಇದೆ, ತುಂಬಾ ಖುಷಿ ಆಗ್ತಾ ಇದೆ.
ಉಡುಪಿದನ? ಹಾ ಹಾ
ನಮ್ಮ ಉಡುಪಿ ಜಿಲ್ಲೆಯಲ್ಲಿ ಹದಿನೈದು ಮಕ್ಕಳು ಪಾರ್ಟಿಸಿಪೇಟ್, ಹದಿನೈದು ಸ್ಕೂಲಿನ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಹ್ಮ್ ಹಾ ಹದಿನೈದು.
ಸೊ ಎಲ್ಲ ಕ್ರೌಡ್ ಆಗ್ಬೇಕಿತ್ತು, ಕ್ರೌಡ್ ಕಮ್ಮಿ ಇದೆ.
ಹಾ ಹಾ ಹಾ
ಬಟ್ ಈಗಿನ ಜನರೇಷನ್ ಆಗಿದೆ, ಏನ್ ಮಾಡ್ಲಿಕ್ಕಿಲ್ಲ.
ಏ ಕ್ಯಾಮ್ರಾ ಕೊಡಿ.
ನಮ್ಮ
ಈಗ ಮಧ್ಯಾಹ್ನದ ಮೇಲೆ ನೀವು ನೋಡ್ತಾ ಇರೋದು ವಿಶೇಷವಾದ ಡ್ಯಾನ್ಸ್ ಇದೆ.
ಇವ ಎಲ್ಲ ಮಾತಾಡಿದ್ದಾನೆ, ಇವ ಇದ್ರಲ್ಲಿ ಮಧ್ಯೆ ಬಂದು ಎಲ್ಲ
ಈ ನನ್ ಮಗ ಎಲ್ಲ ಹಾಳು ಮಾಡ್ಬಿಟ್ಟ.
ಈಗ ಮಧ್ಯಾಹ್ನದ ಮೇಲೆ ಡ್ಯಾನ್ಸ್ ಇದೆ.
ಮಧ್ಯಾಹ್ನ ಡ್ಯಾನ್ಸ್ ಇದೆ ನಮ್ಮದು, ನಮ್ದು ಮೂರು ಗಂಟೆ ಡ್ಯಾನ್ಸ್ ಇದೆ. ಹಾಗೇನೆ ಮಧ್ಯಾಹ್ನ ಹನ್ನೆರಡುವರೆಗೆ ಮಹಾ ಅನ್ನ ಸಂತರ್ಪಣೆ ಇದೆ.
ಭಕ್ತಾದಿಗಳು ಸಾಕಷ್ಟು ಸಂಖ್ಯೆಯಲ್ಲಿ ಬಂದು ಭಾಗವಹಿಸಬೇಕು.
ಒಂದು ಶ್ರೀ ಮಕ್ಕಳ ಕೃಪೆಗೆ ಪಾತ್ರ. ಗಾಯ್ಸ್, ಇದು ಒಣಸ ಒಂದುಂಡು ಮಾತಕಲ್ಲ ತುಲೆ ನಮ್ಮ ಪುರಗಲ್ಲ ಮುಳ್ಳು ತುಲೆ ಎರಡು ಜನ ಬಳಸೊಂದಲ್ಲ ಮುಲ್ಪ. ನೀರು ಬೇಕಾ? ನೀರು ಮಗನೇ, ಅಲ್ಲಿ ಬಾಲ್ ಟೇಬಲ್ ಎತ್ತಿ ತೋರಿಸ್ದಮ್ಮ. ಎಂತ ಎಂತ ಬಳಸುದು? ಗೊತ್ತ ಗೊತ್ತಿಲ್ಲ. ಬಳಸಿ ಬಳಸಿ. ಆ ಎಲ್ಲೋ ಇದ್ಯಾ ಇಷ್ಟೊತ್ತು?
ಖಾಲಿ ಒಂದೇ ಹ್ಯಾಂಡ್.
ಎಂಕಲ್ ಇಚ್ಚೆ ಟೈಮ್ ಸಿಕ್ಕ ಒಣಸ್ ಮನ್ಪೆರೆಗ್. ಬೋಚು ಬೋಚು ಉಂಡ ದೊಡ್ಡ ಉಂಟು ಬ್ಲಾಗ್ ಮಾಡ್ಬೋದು. ದೊಡ್ಡ ಬಗ್ಗೆ ಎಂಚುಲ್ಲ ಎಂಕಲ್ ಒಂಜಿ ವಿಡಿಯೋ ಒಂದು ಎಂಕಲ ಎಂಕಲ ವಿಡಿಯೋ. ಹಾಯ್ ಮಕ್ಕಳೇ, hi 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 ಮಕ್ಕಳೇ, ಹಾಯ್ ಮಾಡಿ ಹಾಯ್. ರೆಡಿ ಅನಿ ಎಂಕಲ್ ಡ್ಯಾನ್ಸ್ ನೆಕ್ಸ್ಟ್ ತುಲೆ ರೆಡಿ ಅಂದಲ್ಲ ದಲ್ಲ ಬೇಗ ಪನಿಯ ಪುಕ್ಕ.
ಅದು ಅದು ಇದು ನಿಕ್ ಮರ್ಲನ್ನೊಂದು ಬ್ರ್ಯಾಡ್ ಮತ್ತೆ.
ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ.
ಸಬ್ಸ್ಕ್ರೈಬ್ ಮಲ್ಪ್ಲೆ. ಪನ್ನೆ ಪನ್ನೆ.
ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಸಬ್ಸ್ಕ್ರೈಬ್ ಮನ್ಪುಲೆ.
ಪೂರ ಪನ್ನೆ ಪೂರ ಮಲ್ಪ್ಲೆ.